ಈಗಾಗಲೇ ನಾಡಿನಾದ್ಯಂತ ಯುಗಾದಿ ಹಬ್ಬ ಸಂಭ್ರಮಾಚರಣೆಗೆ ಕೌಂಟ್ಡೌನ್ ಶುರುವಾಗಿದೆ. ಯುಗಾದಿ ಹಬ್ಬಕ್ಕೆ ಬೇಕಾದ ಸಾಮಗ್ರಿಗಳ ಖರೀದಿ ತುಂಬ ಜೋರಾಗಿದೆ ಅಂತಲೂ ಹೇಳ್ಬೋದು. ಬೆಂಗಳೂರಿನ KR market ಆಗಿರ್ಬೋದು, ಗಾಂಧಿ ಬಜಾರ್ ಆಗಿರ್ಬೋದು, ಮಲ್ಲೇಶ್ವರಂ ಆಗಿರ್ಬೋದು, ಎಲ್ಲ ಕಡೆನೂ ಸಹ ಈ ಒಂದು ಯುಗಾದಿಗೆ ಹಬ್ಬಕ್ಕೆ ಸಂಬಂಧಪಟ್ಟಂಥ ಪೂಜಾ ಸಾಮಗ್ರಿಗಳು ಸಹ ಖರೀದಿ ಜೋರಾಗಿದೆ ಅಂತಲೇ ಹೇಳ್ಬೋದು. ನಾನು ಮುಖ್ಯವಾಗಿ ಮಾರ್ಕೆಟ್ನಲ್ಲೇ ಇರುವೆ, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಯುಗಾದಿ ಹಬ್ಬಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳ ಬೆಲೆ ಜಾಸ್ತಿ ಆಗಿದೆ, ಹಾಗೆ ಖರೀದಿನೂ ಸಹ ಜಾಸ್ತಿ ಆಗಿದೆ, ಖರೀದಿ ಮಾಡೋರ ಸಂಖ್ಯೆನೂ ಸಹ ಜಾಸ್ತಿ ಆಗಿದೆ ಅಂತಲೂ ಹೇಳ್ಬೋದು. ಈಗಾಗಲೇ ನಾಡಿನಾದ್ಯಂತ ಯುಗಾದಿ ಹಬ್ಬಕ್ಕೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಳ್ಳುತ್ತಾರೆ. ಮುಖ್ಯವಾಗಿ ಯುಗಾದಿ ಹಬ್ಬಕ್ಕೆ ಬೇಕಾಗಿರುವ ಬೇವು, ಬೆಲ್ಲ, ಮಾವಿನ ಎಲೆಗಳಾಗಿರಬಹುದು, ಮತ್ತು ಒಂಬಳೆ ಆಗಿರ್ಬೋದು, ಬಾಳೆಹಣ್ಣಿನ ಎಲೆ ಆಗಿರ್ಬೋದು, ಹೀಗೆ ಎಲ್ಲವನ್ನು ತಗೊಳ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಕುಂಬಳಕಾಯಿ ಸಹ ಅಮಾವಾಸ್ಯೆ ಇರೋದ್ರಿಂದ ಕುಂಬಳಕಾಯಿನೂ ಸಹ ತಗೊಳ್ಕೊಳ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಯುಗಾದಿ ಹಬ್ಬದ ಹಿನ್ನೆಲೆ ಒಂದು ಖರೀದಿ ಜೋರಾಗಿದೆ ಅಂತಲೂ ಹೇಳ್ಬೋದು. ಹಾಗೆ ಗ್ರಾಹಕರಿಗೆ ಬೆಲೆ ಏರಿಕೆ ಬಿಸಿ ಸಹ ಸ್ವಲ್ಪ ತಟ್ತಾ ಇದೆ. ಆದರೂ ಸಹ ಹಿಂಜರಿಯದೆ ಜನರು ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ಹೂಗಳ ಬೆಲೆ ಡಿಮ್ಯಾಂಡ್ ಹೆಚ್ಚಾಗಿದೆ, ಹಾಗೆ ಖರೀದಿನೂ ಜಾಸ್ತಿ ಆಗಿದೆ, ಹಾಗೆ ಬೆಲೆ ಏರಿಕೆನೂ ಸಹ ಆಗಿದೆ ಅಂತಲೂ, ಎಲ್ಲ ಥರದ ಹೂಗಳ ಬೆಲೆ ಸಹ ಹೆಚ್ಚಾಗಿದೆ ಅಂತಲೂ ಹೇಳ್ಬೋದು. ಇನ್ನೇನು ನಾಳೆನೇ ಯುಗಾದಿ ಹಬ್ಬ. ಈಗಾಗಲೇ ನಾಳೆ ಪೂಜೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಹಿಂದೆ ಜನರು ಬಂದು ತಗೊಂಡು ಹೋಗ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಸಡಗರ ಸಂಭ್ರಮದಿಂದ ನಾಳೆ ಯುಗಾದಿ ಹಬ್ಬ ಆಚರಣೆ ಮಾಡಲು ಎಲ್ಲ ಸಿದ್ಧತೆ ನಡೀತಾ ಇದೆ ಅಂತಲೂ ಸಹ ಹೇಳ್ಬೋದು. ನಾನು ವ್ಯಾಪಾರಸ್ಥರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರನ್ನ ಏನು ಹೇಳ್ತಾರೆ ಕೇಳೋಣ. ಹಾಯ್ ಮೇಡಮ್, ನಮಸ್ತೆ ಮೇಡಮ್. ಯುಗಾದಿ ಹಬ್ಬ ಹಿನ್ನೆಲೆ ಹೂವಿನ ರೇಟ್ ಎಷ್ಟಿದೆ ಅಂತ,
ಅಮ್ಮ ಹೂವು ಎಲ್ಲ ಬೆಲೆ ಇದೆ ಅಮ್ಮ. ಶಾವಂತಿಗೆ ಹೂವು, ಮಲ್ಲಿಗೆ ಹೂವು ಇದೆಲ್ಲ ಬೆಲೆ ಇದೆ.
ಎಷ್ಟೆಷ್ಟು ರೇಟ್ ಇದೆ, ಯಾವ್ಯಾವ ಹೂವು ಅಂತ,
ಎಲ್ಲ ಮಾರು 200 ರೂಪಾಯಿ, ಮಲ್ಲಿಗೆ ಎಲ್ಲ 100 ರೂಪಾಯಿ ಮಾರು.
ಕೆಜಿ ಎಲ್ಲ ಹೆಂಗಿದೆ?
ಕೆಜಿ 250, 300. ಬೇಸಿಗೆ ಅಲ್ವಾ, ಹೂವು ಚೆನ್ನಾಗಿ ಬರಲ್ಲ, ಹೂವು ಸ್ವಲ್ಪ ಬೆಲೆ ಇದೆ,
ಬೆಲೆ ಜಾಸ್ತಿ ಇದೆ.
ಜಾಸ್ತಿ ಇದೆ ಬೆಲೆ.
ಮಲ್ಲಿಗೆ ಎಷ್ಟಿದೆ?
ಮಲ್ಲಿಗೆ ಬಂದು ಕೆಜಿ 800 ರೂಪಾಯಿ ಇದೆ.
800 ರೂಪಾಯಿ ಕೆಜಿ ಇದೆ. ಮಾರು 100 ರೂಪಾಯಿ ಇದೆ.
ಮಾರು 150, 100 ರೂಪಾಯಿ.
ಕನಕಾಂಬ್ರ
ಕನಕಾಂಬ್ರ 1000 ರೂಪಾಯಿ ಇದೆ, ಮೊಳ 60, 50.
ಮೊಳ 60, 55. ಸೇವಂತಿ ಎಲ್ಲ ಎಷ್ಟಿದೆ?
ಸೇವಂತಿಗೆ 300, 250 ಇದೆ.
ಓಕೆ, ಇದು ಹಾರ ಎಲ್ಲ ಎಷ್ಟು ಮಾಡ್ತಾರೆ?
ಹಾರ ಎಲ್ಲ 700, 800, 200, ಒಂದೊಂದು ಹೂವು ಒಂದೊಂದು ಬೆಲೆ ಇದೆ.
ಬೇರೆ ಬೇರೆ ಇದು ರೋಸ್ ಆಗಿರ್ಬೋದು, ಅವೆಲ್ಲ ಎಷ್ಟಿದೆ?
ಅದೆಲ್ಲ 250 ರೂಪಾಯಿ ಕೆಜಿ ಅದು.
ಒಟ್ಟಿನಲ್ಲಿ ರೇಟ್ ಆಗಿದೆ.
ಹೂವು ರೇಟ್ ಇದೆ ಅಮ್ಮ.
ಡಿಮ್ಯಾಂಡ್ ಯಾವ ರೀತಿ ಇದೆ? ಜನರು ಏನಂತ
ಜನ ಇಲ್ಲ ಇಲ್ಲಿ ಇವಾಗ ಬರಲ್ಲ, ಸಾಯಂಕಾಲ ಮೇಲೆ ಬರ್ತಾರೆ. ಎಲ್ಲ ಸಾಯಂಕಾಲನೇ ಶಾಪಿಂಗ್ ಜಾಸ್ತಿ ಈ ಕಡೆ.
ಅಂದ್ರೆ ಜನ ಬರ್ತಿದ್ದಾರೆ. ಈಗ ಡಿಮ್ಯಾಂಡ್ ಹೆಂಗಿದೆ? ತಗೊಂಡು ಹೋಗ್ತಾರ?
ತಗೊಂಡೋಗ್ತಾರೆ, ಪರವಾಗಿಲ್ಲ, ಏನಿಲ್ಲ. 5 ರೂಪಾಯಿ 10 ರೂಪಾಯಿ ಕಮ್ಮಿ ಕೇಳಿ ತಗೊಂಡೋಗ್ತಾರೆ.
ನೀವು ತಗೊಂಡಿರೋ ಮಾಲೆಲ್ಲ ಹೋಗುತ್ತೆ ಅನ್ನೋ ಸಾಧ್ಯತೆ ಇದೆ?
ಹೋಗುತ್ತಮ್ಮ.
Thank you ಅಮ್ಮ. ಒಟ್ಟಿನ ಕೇಳಿದ್ರಲ್ಲ ಇಷ್ಟೋ ತನಕ, ಅವರೇ ಹೇಳ್ತಾ ಇದ್ದಾರೆ ಡಿಮ್ಯಾಂಡ್ ಇದೆ, ಜನರು ಸಹ ಬಂದು ತಗೊಂಡು ಹೋಗೋಕ್ಕೆ ಬರ್ತಾ ಇದ್ದಾರೆ, ರೇಟ್ ಜಾಸ್ತಿ ಆಗಿದೆ ಯುಗಾದಿ ಹಬ್ಬ ಹಿನ್ನೆಲೆ ಅಂತಲೂ ಹೇಳ್ತಾ ಇದ್ದಾರೆ. 1,000 ರೂಪಾಯಿ ತನಕ ಈ ಒಂದು ಹೂಗಳ ಬೆಲೆ ಹೋಗಿದೆ ಅಂತಲೂ ಸಹ ಹೇಳ್ಬೋದು. ಮಲ್ಲಿಗೆ 150 ರೂಪಾಯಿಗೆ ಒಂದು ಮಾರು ಮಾರಾಟ ಆಗ್ತಾ ಇದೆ ಅಂತಲೂ ಹೇಳ್ಬೋದು. ಇನ್ನು ನಾಳೆ ಇನ್ನೂ ಮತ್ತಷ್ಟು ಡಿಮ್ಯಾಂಡ್ ಹೆಚ್ಚಾಗೋ ಸಾಧ್ಯತೆ ಇದೆ. ಮೇನು ನಾಳೆಯಿಂದನೇ ಯುಗಾದಿ ಹಬ್ಬ ಆರಂಭ. ಈ ನಾಳೆ ಪೂಜೆಗೆ ಬೇಕಾದೆಲ್ಲ ಸಾಮಗ್ರಿಗಳನ್ನು ತಗೊಂಡು ಹೋಗೋದಕ್ಕೆ ಆಗಲೇ ಜನರು ಬರ್ತಾ ಇದ್ದಾರೆ, ಆಗ ಮಾರುಕಟ್ಟೆ ಕಡೆ ಮುಖ ಮಾಡ್ತಾ ಇದ್ದಾರೆ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಯುಗಾದಿ ಹಬ್ಬ ಹಿನ್ನೆಲೆ ಒಂದು ಸಂಭ್ರಮ ಆಚರಣೆಗಾಗಿ ಎಲ್ಲ ಪೂಜೆ ಸಾಮಗ್ರಿಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ನಾಳೆ ಯಾವ ರೀತಿ ಸಂಭ್ರಮಾಚರಣೆ ಇರುತ್ತೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಲ್ಮಾನ್ ಜೊತೆ ಬಿಂದು ಬಸಮ್ಮ, BTV news, Bengaluru.